ನಮಸ್ಕಾರ. ಈ ವೇಗದ ಜೀವನದಲ್ಲಿ ಅನೇಕ ಅಪಘಾತಗಳನ್ನು ನಾವು ನೋಡ್ತೀವಿ, ಅನುಭವಿಸ್ತೀವಿ. ಜೀವನವನ್ನು ವೇಗವಾಗಿ ಸಾಗಿಸುತ್ತಿರುವ ಆಧುನಿಕ ಮಾನವನ ಜೀವನ ನಮ್ದಾಗ್ಯದ. ಈ ಆಧುನಿಕ ಜೀವನ ಶೈಲಿಯಲ್ಲಿ ವೇಗ ಬಹಳ ಮಹತ್ವ ಪ್ರಬಲ. ಎಲ್ಲದರಲ್ಲಿ ವೇಗ ನಮಗೆ ಬೇಕು. ನಿಧಾನವೇ ಪ್ರಧಾನ ಅನ್ನೋದು ಅದು ಕಾಲ ಈಗೆಲ್ಲ. ಎಲ್ಲದರಲ್ಲಿಯೂ ಕೂಡ ನಮಗೆ ಅವಸರ, ಎಲ್ಲದರಲ್ಲಿಯೂ ಕೂಡ ನಮಗೆ ಕಡಿಮೆ ಸಮಯದಲ್ಲಿ ಹೆಚ್ಚಿನ ಕೆಲಸ, ಅಂದರೆ ವೇಗವಾಗಿ ಆಗಬೇಕು. ನಾವು ಮಾಡುವ ಕೆಲಸ ವೇಗವಾಗಿ ಮಾಡೋದು ಅದು ಒತ್ತಡ ಇರಲಿ, ಊಟ ತಿನ್ನುವುದು ಕೂಡ, ಆ ಆಹಾರ ಪದಾರ್ಥಗಳು ಕೂಡ ವೇಗಕ್ಕೆ ಒಳಗಾಗಿ ಹೆಂಗೆಂಗೋ ಆಗ್ಯಾವ. ಎಲ್ಲವೂ ಇನ್ಸ್ಟೆಂಟ್. ಹಿಂಗೆ ಪ್ಯಾಕೆಟ್ ತರೋದು, ಪ್ಯಾಕ್ ಮಾಡೋದು, ಸುರಿಯೋದು, ರೆಡಿ ಮಾಡ್ಕೊಂಡು ತಿನ್ನೋದು, ಆ ಮಟ್ಟಕ್ಕೆ ಬಂದ್ಬಿಟ್ಟಿವಿ. ಅಂದರೆ ನಾವು ಪ್ರಕೃತಿಯ ನಿಯಮವನ್ನು ಮೀರಿ ಹೊರಟಿವಿ. ಒಂದು ಸಮಯ ಅದರ ದುಷ್ಪರಿಣಾಮಗಳು ನಮ್ಮ ಮೇಲೆ ಆಗುತ್ತೆ. ಪ್ರಕೃತಿಗೆ ಅದರದೇ ಆದ ಸಮಯ ಬೇಕಾಗ್ತದೆ. ಪ್ರತಿಯೊಂದಕ್ಕೂ ಅದರದೇ ಆದ ಒಂದು ಸಮಯ. ಗಿಡದಲ್ಲಿ ಹೂ ಬಿಟ್ಟು ಹಣ್ಣಾಗಿ, ಕಾಯಿ ಹಣ್ಣಾಗಿ ನಮ್ಮ ಕೈಗೆ ಸಿಗ್ಬೇಕಂದ್ರೆ ಅದಕ್ಕೆ ಅದರದೇ ಆದ ಸಮಯ. ನಾವು ಈ ಸಂದರ್ಭಕ್ಕೆ ಅನೇಕ ರಾಸಾಯನಿಕಗಳನ್ನು ಬಳಸಿ ಬೇಗನೆ ಫಲ ಕೊಡುವಂತೆ ಮಾಡ್ತಿದ್ವು, ಬೇಗನೆ ಕಾಯಿ ಆಗುವಂತೆ ಮಾಡ್ತೀವಿ, ಕಾಯಿಯನ್ನು ಬೇಗನೆ ಹಣ್ಣಾಗುವಂತೆಯೂ ಮಾಡತ್ತೀವಿ. ಒಂದು ದೋಸೆ ಹಿಟ್ಟು ಹುದುಗಿಸಿ ಇಡಬೇಕು ಒಂದು ರಾತ್ರಿ ಅಂತೇಳಿ ನಮಗೆಲ್ಲ ಗೊತ್ತಿತ್ತು. ಈಗಿಲ್ಲ, ಪ್ಯಾಕೆಟ್ನಲ್ಲಿ ತರೋದು, ಸುರಿಯೋದು, ದೋಸೆ ಮಾಡ್ಕೊಂಡು ತಿನ್ನೋದು. ಆ ರೀತಿಯಾದ ರಾಸಾಯನಿಕಗಳ ಬಳಕೆಯನ್ನು ನಾವು ತುಂಬ ಮಾಡ್ತಾ ಇದ್ದೀವಿ. ಇದರ ದುಷ್ಪರಿಣಾಮ ಹೆಂಗಾಗ್ತದೆ ಅಂದ್ರೆ ಅದು ನಮ್ಗೆ 15 ವರ್ಷದ ನಂತರ ಗೊತ್ತಾಗ್ತದೆ. ಬಹಳ ಆರೋಗ್ಯವನ್ನು ಹದಗೆಡಿಸ್ಕೊಂಡು ಕುಂದಿರುವಂಥ ಕೆಲಸ ಇದು. ಬರೇ ದೇಹದ ಆರೋಗ್ಯ ಅಷ್ಟೇ ಕೆಡಿಸ್ಕೋಕತ್ತೀವಿ ನಾವು, ಮನಸ್ಸಿನ ಆರೋಗ್ಯನ ಕೆಡಿಸ್ಕೋಕತ್ತೀವಿ. ಯಾಕಂದ್ರೆ ವೇಗಕ್ಕೆ ಒಳಗಾಗಿ ಬಿಟ್ಟಿವಿ ನಾವು. ಆಗುವ ಕೆಲಸ ಬೇಗನೆ ಆಗ್ಬೇಕಂದ್ರೆ ಮನಸ್ಸಿಗೆ ಒತ್ತಡವನ್ನು ನಾವು ನೀಡಬೇಕಾಗ್ತದೆ. ಮನಸ್ಸಿಗೆ ಒಂದಿಷ್ಟು ಒತ್ತಡ ಬೇಕು, ಇಲ್ಲ ಅಂತಲ್ಲ. ಆದ್ರೆ ಸದಾ ಮನಸ್ಸನ್ನು ಒತ್ತಡದಲ್ಲಿ ಇಡೋದು ಕೂಡ ಸರಿಯಾದ ಕ್ರಮವಲ್ಲ. ಅದನ್ನು ಕೂಡ ಅನಾರೋಗ್ಯವನ್ನು ಉಂಟುಮಾಡ್ತದೆ.
ಜೀವಕ್ಕೆ ಜೀವನಕ್ಕೆ ಅಪಘಾತ ಆಗೋದು ಸರಿ, ಆದರೆ ಮನಸ್ಸಿಗೆ ಅಪಘಾತ ಆಗೋದು ಬಹಳ ಘೋರವಾದಂಥದ್ದು. ಈ ಆಧುನಿಕ ಜೀವನ ಶೈಲಿಯಲ್ಲಿ ಹೆಂಗಾಗ್ಯದ ಅಂದ್ರೆ, ನಮ್ಮ ನಮ್ಮ ಜೀವನ ಒತ್ತಡಕ್ಕೊಳಗಾಗಿ ಮನಸ್ಸು ಆಘಾತಕ್ಕೊಳಗಾಗ. ಇಲ್ಲಿ ಮನಸ್ಸು ಯಾವ ರೀತಿ ಆಘಾತಕ್ಕೊಳಗಾಗತ್ತದ ಅಂದ್ರೆ, ನಾವು ನಮ್ಮ ಮನಸ್ಸಿನ ಆರೋಗ್ಯವನ್ನ ಕಡೆಗಣಿಸಕತ್ತೀವಿ. ಜೀವಕ್ಕೆ ಆಘಾತವಾಗೋದಕ್ಕಿಂತಲೂ ಮನಸ್ಸಿಗೆ ಆಘಾತವಾಗೋದು ಬಲು ಘೋರವಾದದ್ದು. ಏಕೆಂದರೆ ಇಲ್ಲಿ ದೂರು ಕೊಡಲು ಪೊಲೀಸರು ಇರುವುದಿಲ್ಲ, ಚಿಕಿತ್ಸೆ ನೀಡಲು ವೈದ್ಯರು ಇರುವುದಿಲ್ಲ. ಅನೇಕ ಸಂಬಂಧಗಳಲ್ಲಿ ವ್ಯತ್ಯಾಸದಿಂದಾಗಿ ಮನಸ್ಸಿಗೆ ಆಘಾತ ಆಗ್ಬೋದು, ಕೆಲಸದ ಒತ್ತಡದಿಂದ ಮನಸ್ಸಿಗೆ ಆಘಾತ ಆಗ್ಬೋದು, ಅನೇಕರ ಚುಚ್ಚು ನುಡಿಗಳಿಂದ ಮನಸ್ಸಿಗೆ ಆಘಾತ ಆಗ್ಬೋದು. ಎಷ್ಟೋ ಸಂದರ್ಭದಲ್ಲಿ ಅದೆಷ್ಟೋ ಕಾರಣಕ್ಕಾಗಿ ಮನಸ್ಸು ಆಘಾತಕ್ಕೊಳಗಾಗ್ತದೆ, ಇಲ್ಲಂತಲ್ಲ. ಆ ಆಘಾತಕ್ಕೊಳಗಾದಂಥ ಸಂದರ್ಭದಲ್ಲಿ ನಾವು ಮನಸ್ಸಿನಲ್ಲಿಯೇ ಕೊರಗ್ತೀವಿ ಹೊರತು ತಕ್ಷಣಕ್ಕೆ ಹೊರಗಾಕೋದಿಲ್ಲ. ಕೆಲವೊಂದ್ಸರಿ ತಕ್ಷಣಕ್ಕೆ ಹೊರಗಾಕೊಂಡ್ರು ಕೂಡ ಸಮಾಧಾನದ ಮಾತುಗಳು ನಮಗೆ ಸಿಗೋಕ್ಕಿಂತಲೂ ಚುಚ್ಚು ನುಡಿಗಳೇ ಸಿಗ್ತಾವ. ನಮ್ಮ ನೋವಿನಲ್ಲಿ ಕೂಡ ನಲಿವನ್ನು ಕಾಣುವವರು ಸಾಕಷ್ಟು ಅದಾರ. ಸಾಂತ್ವನದ ನುಡಿಗಳನ್ನು ಹೇಳುವವರು ತುಂಬ ಕಡಿಮೆ ಇಲ್ಲಂತಲ್ಲ, ಬಹಳಷ್ಟು ಜನರಲ್ಲಿ ಅವರ ಪ್ರಮಾಣ ಕಡಿಮೆ ಅದ. ಅದಕ್ಕಾಗಿ ಮನಸ್ಸಿಗೆ ಆಘಾತವಂತ ನಡೆನುಡಿಗಳು ನಮ್ಮ ನಿಮಗೆ ಆಗೋದು ಬೇಡ. ಇತರರಿಗೆ ದೇಹಕ್ಕೆ ಆಘಾತ ಆಯಿತು ಅಂದರೆ, ಏನಾರ ಅಪಘಾತ ಆಯಿತು ಅಂದರೆ, ಅಪಘಾತ ಆದಾಗ ನಾವು ತಕ್ಷಣಕ್ಕೆ ಆಸ್ಪತ್ರೆ ಸೇರ್ತೀವಿ, ಚಿಕಿತ್ಸೆಯನ್ನು ಪಡ್ಕೊಂತೀವಿ, ಸರಿ ಮಾಡ್ಕೊಂತೀವಿ, ಹೊರಗೆ ಬರ್ತೀವಿ. ಅದೇ ಮನಸ್ಸಿಗೆ ಅಪಘಾತ ಆಯಿತು ಅಂತಂದ್ರೆ ಎಲ್ಲಿ ನಾವು ದೂರ ಕೊಡಕ್ಕೆ ಹೋಗೋದಿಲ್ಲ, ಚಿಕಿತ್ಸೆ ಪಡೆಯಕ್ಕೆ ಹೋಗೋದಿಲ್ಲ. ಎಲ್ಲಿ ಕೊಡ್ಬೇಕು? ನಮಗೆ ಕೊರಳೋದು ಒಂದೇ. ಅವ್ರವ್ರ ಹತ್ರ ಹೇಳ್ಕೊಳ್ತೀವಿ, ಸಮಾಧಾನದ ನುಡಿಗಳನ್ನು ಪಡಿತೀವಿ. ಆದರೂ ಮನಸ್ಸಲ್ಲಿ ನೋವು ಉಳಿದ್ಬಿಡ್ತದೆ, ಬೇಗನೆ ಹೊರಗೆ ಬರೋಕ್ಕಾಗಲ್ಲ. ಮನೋವೈದ್ಯರಿದ್ದಾರೆ ಸರಿ, ಆದರೆ ಆ ಮನೋವೈದ್ಯರಲ್ಲಿ ಹೋಗುವಷ್ಟು ಧೈರ್ಯ ನಮ್ಮಲ್ಲಿಲ್ಲ. ಬೇರೆಯವ್ರು ನಮ್ಮನ್ನು ಹುಚ್ಚರಂತ ಅಂತಾರ ಅಂತ ತಿಳ್ಕೊಂಡು ನಾವೇ ಬೇರೆ ಮಾಡ್ಕೊಂಡು ಅಲ್ಲಿ ಹೋಗೋದಿಲ್ಲ, ಚಿಕಿತ್ಸೆಯನ್ನು ಪಡೆಯೋದಿಲ್ಲ. ಅದಕ್ಕೆ ದೇಹಕ್ಕೆ ಅಪಘಾತವಾಗೋದಕ್ಕಿಂತಲೂ ಮನಸ್ಸಿಗೆ ಅಪಘಾತವಾಗೋದು ಬಲು ಘೋರ. ದೂರು ನೀಡಲು ಪೊಲೀಸರು ಇಲ್ಲ, ಚಿಕಿತ್ಸೆ ವೈದ್ಯರೂ ಇಲ್ಲ. ಎಚ್ಚರದಿಂದ ನಮ್ಮ ಮನಸ್ಸು ಆಘಾತಕ್ಕೆ ಒಳಗಾಗದಂತೆ ಎಚ್ಚರದಿಂದಿರಬೇಕಂದ್ರೆ ಈ ಆಧುನಿಕ ಜೀವನ ಶೈಲಿಯ ಒಂದಿಷ್ಟು ವೇಗವನ್ನು ನಾವು ಕಡಿಮೆ ಮಾಡ್ಕೋಬೇಕು. ವೇಗ ಕಡಿಮೆ ಮಾಡ್ಕೊಂಡ್ರು ಕೂಡ ಅವ್ರಿವ್ರಿಂದ ಮನಸ್ಸಿಗೆ ಆಘಾತಗಳು ಉಂಟಾಗ್ತಿರ್ತವೆ. ಆ ಅವ್ರಿವ್ರಿಂದ ಆಘಾತ ಉಂಟಾದಾಗ ಅಲ್ಲಿ ನಾವು ತಿಳುವಳಿಕೆಯಿಂದ ನಮ್ಮ ಮನಸ್ಸನ್ನು ನಿಗ್ರಹಿಸುವ ಒಂದು ಕಲೆ ನಮ್ಗೆ ಗೊತ್ತಿಲ್ಲ. ನಮ್ಮ ಮನಸ್ಸನ್ನು ನಾವು ನಿಗ್ರಹಿಸಿಕೊಳ್ಳಬೇಕಾಗ್ತದೆ. ಆಘಾತ ಮಾಡಿದವರು, ಅಪಘಾತ ಮಾಡಿದವರು ಮಾಡಿ ಹೊರಟು ಹೋಗ್ಬಿಡ್ತಾರೆ. ಅವ್ರಿಗೆ ಗೊತ್ತೇ ಇರಲ್ಲ ನನ್ನಿಂದಾಗಿ ಅವ್ರ ಮನಸ್ಸಿಗೆ ಒಂದು ದೊಡ್ಡ ಅಪಘಾತ ಆಗ್ಯದ ಅಂತೇಳಿ. ಕೆಲವೊಂದ್ಸರಿ ಗೊತ್ತಿರ್ತದೆ, ಕೆಲವೊಂದ್ಸರಿ ಗೊತ್ತಿರಲ್ಲ, ಹೋಗ್ಬಿಡ್ತಾರೆ. ನಾವು ಅಂತಲ್ಲಿಯೂ ಕೂಡ ಅಪಘಾತದಲ್ಲಿ ಕೂಡ ನಾವು ಸ್ವಚಿಕಿತ್ಸೆಯನ್ನು ಸ್ವಸಾಮರ್ಥ್ಯದ ಮೇಲೆ ಎದ್ದು ನಿಂದಿರ್ಬೇಕಾಗ್ತದೆ. ಸ್ವಚಿಕಿತ್ಸೆ ನಮ್ಗೆ ಇರ್ಬೇಕಂದ್ರೆ ಆತ್ಮಸ್ಥೈರ್ಯ ಚೆನ್ನಾಗಿರ್ಬೇಕು, ತಿಳುವಳಿಕೆ ಚೆನ್ನಾಗಿರ್ಬೇಕು, ಇಲ್ಲ ನಾವು ಹತ್ತಿರದವರು ಉತ್ತಮರಾಗಿರ್ಬೇಕು. ಅಂದರೆ ನಾವು ಬೇಗನೆ ಆ ಮನಸ್ಸಿನ ಅಪಘಾತದಿಂದ ಹೊರಬರಲಿಕ್ಕೆ ಸಾಧ್ಯ ಆಗ್ತದೆ. ಧನ್ಯವಾದಗಳು.